ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಉತ್ತರ ಪ್ರದೇಶದ ಮೇನ್ಪುರಿ ಜಿಲ್ಲೆಯಲ್ಲಿ ಇತ್ತೀಚೆಗೆ ಒಂದು ಗಂಭೀರ ಲೈಂಗಿಕ ಹಗರಣ ಬೆಳಕಿಗೆ ಬಂದಿದೆ. BJP ಮಹಿಳಾ ಮೋರ್ಚಾದ ನಗರ ಅಧ್ಯಕ್ಷೆಯೊಬ್ಬರ ಪುತ್ರನಿಗೆ ಸಂಬಂಧಿಸಿದ ಸುಮಾರು 130 ಅಶ್ಲೀಲ ವಿಡಿಯೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಇದು ರಾಜಕೀಯ ವಲಯದಲ್ಲಿ ಭಾರೀ ಚರ್ಚೆಗೆ ಕಾರಣ ಆಗಿದೆ. ಈ ಘಟನೆ BJP ಯ ಒಳಗಿನ ನೈತಿಕತೆ ಕುರಿತು ಪ್ರಶ್ನೆಗಳನ್ನು ಹುಟ್ಟಾಕತ್ತೆ. ಇದಕ್ಕೂ ಮೊದಲು BJP ನಾಯಕರು ಅಥವಾ ರಾಜಕೀಯ ನಾಯಕರು ದುಡ್ಡು ಹಾಗೂ ಅಧಿಕಾರವನ್ನು ಬಳಸಿಕೊಂಡು ಮಹಿಳೆಯರನ್ನ ದುರುಪಯೋಗ ಪಡಿಸಿಕೊಂಡ ಹಲವಾರು ಉದಾಹರಣೆಗಳಿದೆ. ಮೇನ್ಪುರಿಯ BJP ಮಹಿಳಾ ಮೋರ್ಚಾದ ನಗರ ಅಧ್ಯಕ್ಷೆ ಸೀಮಾ ಗುಪ್ತಾ ಅವರ ಪುತ್ರ ಶುಭಂ ಗುಪ್ತಾಗೆ ಸಂಬಂಧಿಸಿದ ಸುಮಾರು 130 ಅಶ್ಲೀಲ ವಿಡಿಯೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಈ ವಿಡಿಯೋಗಳಲ್ಲಿ ಶುಭಂ ಒಬ್ಬ ಮಹಿಳೆ ಜೊತೆಗೆ ಆಕ್ಷೇಪಾರ್ಹ ಕೃತ್ಯಗಳಲ್ಲಿ ತೊಡಗಿರೋದು ಕಂಡುಬಂದಿದೆ. ಶುಭಂ ಗುಪ್ತಾ ಕೆಲ ವರ್ಷಗಳ ಹಿಂದೆ ಮದುವೆ ಆಗಿದ್ರು, ಆದರೆ ಸಂಬಂಧ ಹಳಸಿತ್ತು. ಪತ್ನಿ ಜೊತೆ ಸದಾ ಜಗಳ ಆಡ್ತಿದ್ದ ಶುಭಂ ಗುಪ್ತಾ ಕಾಟ ತಾಳಲಾರದೆ ಇದೀಗ ಪತ್ನಿ ಶುಭಂ ಗುಪ್ತಾ ವಿರುದ್ಧ ದೂರನ್ನು ದಾಖಲಿಸಿದ್ದಾರೆ. ತನ್ನ ಪತಿ ಒಬ್ಬರಲ್ಲದೆ ಹಲವಾರು ಮಹಿಳೆಯರ ಜೊತೆಗೆ ಸಂಬಂಧ ಹೊಂದಿದ್ದಾನೆ ಅಂತ ಆರೋಪಿಸಿದ್ದಾರೆ. ಶುಭಂ ಗುಪ್ತಾ ಪತ್ನಿ ಶೀತಲ್ ಜೊತೆಗೆ ಗಲಾಟೆ ಮಾಡಿಕೊಂಡಿದ್ರು. ಇತ್ತೀಚೆಗೆ ತನ್ನ ಗಂಡ ಸ್ಯಾಡಿಸ್ಟ್ ಅಂತ ಶೀತಲ್ ಹೇಳಿದ್ರು. ಆತ ತನ್ನೊಂದಿಗೆ ಅಸಹಜ ಲೈಂಗಿಕ ಶೃಂಗಾರ ಬಯಸ್ತಾ ಇದ್ದ, ಸಿಗರೇಟ್ನಿಂದ ಸುಡ್ತಾ ಇದ್ದ ಅಂತ ಬಹಿರಂಗವಾಗಿಯೇ ಆರೋಪಿಸಿದ್ರು. ಈ ಕುರಿತು ಪತ್ನಿ ಪೊಲೀಸ್ ಠಾಣೆಗೆ ಕರೆ ಮಾಡಿ ದೂರನ್ನು ಕೊಟ್ಟಿದ್ರು. ಆದರೆ BJP ನಾಯಕಿಯ ಪುತ್ರನಾಗಿದ್ದ ಕಾರಣ ಈ ವಿಚಾರ ಎಲ್ಲೂ ಬಹಿರಂಗವಾಗಿಯೇ ಇಲ್ಲ. ಪೊಲೀಸರು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿಲ್ಲ ಅನ್ನೋ ಮಾಹಿತಿ ಕೂಡ ಇದೀಗ ಬಯಲಾಗಿದೆ. ಸೊ ಈ ಬಗ್ಗೆ ಪತಿಯ ಮೇಲೆ ಶೀತಲ್ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೂಡ ದಾಖಲಿಸಿದ್ಲು. ಹೀಗೆ ದೂರು ದಾಖಲಾದ ಮೇಲೆ ಈ ವಿಡಿಯೋಗಳು ಲೀಕ್ ಆಗಿದ್ದು ವೈರಲ್ ಆಗ್ತಾ ಇದೆ. ಖುದ್ದು ಶೀತಲ್ ಹೇಳೋ ಪ್ರಕಾರ ಇಂಥ ವಿಡಿಯೋಗಳನ್ನು ಸಹ ಶುಭಂ ಗುಪ್ತಾ ತನ್ನ ಪತ್ನಿಗೆ ಬಲವಂತವಾಗಿ ತೋರಿಸ್ತಿದ್ನಂತೆ. ಅಷ್ಟೇ ಅಲ್ಲ, ಆಕೆಯ ವಿಡಿಯೋಗಳನ್ನು ಸಹ ಚಿತ್ರೀಕರಿಸಿ ಇಟ್ಟಿದ್ನಂತೆ. 4 ವರ್ಷಗಳ ಕಾಲ ಮಾನಸಿಕವಾಗಿ ದೈಹಿಕವಾಗಿ ಹಿಂಸಿಸಿದ ಅಂತ ಶೀತಲ್ ದೂರಿದ್ದಾರೆ. ಆದರೆ ಈ 130 ವಿಡಿಯೋಗಳು ಹೇಗೆ ಲೀಕ್ ಆಯಿತು ಅನ್ನೋ ಬಗ್ಗೆ ಇನ್ನೂ ಖಚಿತ ಮಾಹಿತಿ ಸಿಕ್ಕಿಲ್ಲ. ಸೊ ಈ ಘಟನೆಯಿಂದ BJP ಮೇಲೆ ವಿಪಕ್ಷಗಳು ತೀವ್ರ ಟೀಕೆಯನ್ನು ಮಾಡ್ತಾ ಇದೆ. BJP ಜಿಲ್ಲಾ ಅಧ್ಯಕ್ಷೆ ಸೀಮಾ ಗುಪ್ತಾ ಈ ವಿಡಿಯೋಗಳು ವೈರಲ್ ಆಗ್ತಾ ಇದ್ದಂತೆ not reachable ಆಗಿದ್ದಾರೆ. ಫೋನ್ಗೂ ಸಿಗ್ತಾ ಇಲ್ಲ, ಯಾರ ಸಂಪರ್ಕಕ್ಕೂ ಸಹ ಸಿಗ್ತಾ ಇಲ್ಲ. ಇತ್ತ ಶುಭಂ ಗುಪ್ತಾ ನಾಪತ್ತೆ ಆಗಿದ್ದಾನೆ. ಇದೀಗ ಶುಭಂ ಗುಪ್ತಾ ಪತ್ನಿ ಮಾಧ್ಯಮಕ್ಕೆ ತನ್ನ ಅಳಲನ್ನು ತೋಡ್ಕೊಂಡಿದ್ದಾರೆ. ಈ ವಿಡಿಯೋಗಳು ನಗರದ ವಿವಿಧ ಹೋಟೆಲ್ಗಳು ಮತ್ತು ರೆಸ್ಟೋರೆಂಟ್ಗಳಲ್ಲಿ ಚಿತ್ರೀಕರಿಸಲ್ಪಟ್ಟಿರುವುದಾಗಿ ವರದಿಯಾಗಿದೆ ಮತ್ತು ಘಟನೆಯಿಂದಾಗಿ ಸ್ಥಳೀಯ ರಾಜಕೀಯ ವಲಯದಲ್ಲಿ ಗೊಂದಲ ಉಂಟಾಗಿದೆ. ವಿಪಕ್ಷಗಳು ಈ ವಿಡಿಯೋವನ್ನ BJP ಯ ನೈತಿಕತೆಗೆ ಸವಾಲಾಗಿ ಬಳಸಿಕೊಂಡಿದ್ದು ಆರೋಪಿತನಿಗೆ ಕಠಿಣ ಶಿಕ್ಷೆ ಮತ್ತು ತನಿಖೆಗೆ ಒತ್ತಾಯಿಸಿದೆ. ಸಮಾಜವಾದಿ ಪಕ್ಷದ ಅಧ್ಯಕ್ಷ ಅಖಿಲೇಶ್ ಯಾದವ್ BJP ನಾಯಕಿಯ ಮಗ ಕರ್ನಾಟಕದ ಲೈಂಗಿಕ ಹಗರಣ ಅಂದ್ರೆ ಪ್ರಜ್ವಲ್ ರೇವಣ್ಣ ಲೈಂಗಿಕ ಹಗರಣ ಸ್ಪರ್ಧಿಯಾಗಿದ್ದಾನೆ ಅಂತ ವ್ಯಂಗ್ಯ ಮಾಡ್ತಿದ್ದಾರೆ. ಸೊ ಈ ಬೆಳವಣಿಗೆ ರಾಜಕೀಯದಲ್ಲಿ ಬಿರುಗಾಳಿಯನ್ನು ಎಬ್ಬಿಸಿದೆ. ಈ ಪರಿಸ್ಥಿತಿ ಮುಂದುವರೆದ್ರೆ ಮಹಿಳೆಯರು BJP ಸದಸ್ಯರ ನೆರವಿನಿಂದನೂ ದೂರ ಉಳಿಯೋಕೆ ಪ್ರಾರಂಭಿಸ್ತಾರೆ. BJP ಯ ಮಹಿಳಾ ವಿಭಾಗದಲ್ಲಿ ಮೌನ ಇರುತ್ತೆ. ತನ್ನ ಸ್ವಾಭಿಮಾನವನ್ನ ಕಾಳಜಿ ವಹಿಸುವ ಯಾವುದೇ ಮಹಿಳೆ BJP ಯಿಂದ ದೂರ ಇರ್ತಾರೆ ಅಂತ ಮಾಜಿ ಮುಖ್ಯಮಂತ್ರಿ ಹೇಳಿದ್ದಾರೆ. ಸೊ BJP ಯನ್ನ ವ್ಯಂಗ್ಯವಾಡಿದ ಇವರು ಕೇಸರಿ ಪಕ್ಷ ತನ್ನನ್ನ ವಿಭಿನ್ನ ಪಕ್ಷ ಅಂತ ಏಕೆ ಕರೆಸ್ಕೊಳ್ಳುತ್ತೆ ಅಂತ ಈಗ ಸಾರ್ವಜನಿಕರಿಗೆ ಗೊತ್ತಾಯಿತು. ಈ ಕ್ಷೇತ್ರದಲ್ಲಿ BJP ಯ ಪರಿಣಿತಿ ಮತ್ತು ಸಾಮರ್ಥ್ಯಕ್ಕೆ ಅಭಿನಂದನೆಗಳು ಅಂತ ಅಣಕಿಸಿದ್ದಾರೆ. ಇನ್ನು ಸ್ಥಳೀಯ ವರದಿಗಳ ಪ್ರಕಾರ BJP ನಾಯಕಿಯ ಮಗ ತನ್ನ ಪತ್ನಿ ಜೊತೆಗೆ ಸುಮಾರು 4 ವರ್ಷಗಳಿಂದ ತನ್ನ ದುಷ್ಕೃತ್ಯದ ಆರೋಪದ ಮೇಲೆ ಜಗಳ ಆಡ್ತಾ ಇದ್ದ. ತನ್ನ ಪತಿ ಇನ್ನೊಬ್ಬ ಮಹಿಳೆಯ ಜೊತೆಗೆ ಇರೋ ಅಶ್ಲೀಲ ವಿಡಿಯೋಗಳು ಹೊರಬಂದ ನಂತರ ಅವನ ಪತ್ನಿ ಕಿರುಕುಳದ ದೂರನ್ನು ನೀಡಿ ಪೊಲೀಸರನ್ನ ಸಂಪರ್ಕಿಸಿದ್ದಾಳೆ ಅಂತ ತಿಳಿದು ಬಂದಿದೆ. ಸೊ ಆರೋಪಿ ಒಬ್ಬ ಮಹಿಳೆ ಜೊತೆಗೆ ಅಶ್ಲೀಲ ವಿಡಿಯೋಗಳನ್ನು ಮಾಡಿ ಮಾನಸಿಕವಾಗಿ ಹಿಂಸಿಸೋದಕ್ಕಾಗಿ ಅವುಗಳನ್ನು ತೋರಿಸ್ತಾ ಇದ್ದ ಅಂತ ಕೂಡ ಹೇಳಿದ್ದಾರೆ. ಸೊ ಆಕೆಯ ದೂರಿನ ಆಧಾರದ ಮೇಲೆ BJP ನಾಯಕನ ಮಗನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಈ ಮಧ್ಯೆ ಕೆಲವು ವರದಿಗಳ ಪ್ರಕಾರ ಅಶ್ಲೀಲ ವಿಡಿಯೋಗಳಲ್ಲಿ ಕಂಡುಬರೋ ಮಹಿಳೆ ಸಹ ಪೊಲೀಸ್ಗೆ ದೂರನ್ನ ಕೊಟ್ಟಿದ್ದಾಳೆ. ಇನ್ನು BJP ಯ ರಾಜಕೀಯದಲ್ಲಿ ಈ ರೀತಿಯ ವಿಡಿಯೋಗಳು ಸಾಮಾನ್ಯ ಅನ್ನುವಂತೆ ಆಗೋಗ್ಬಿಟ್ಟಿದೆ. ಮಧ್ಯಪ್ರದೇಶದ ಮನ್ಸೌರ್ನಲ್ಲಿ BJP ನಾಯಕ ಮನೋಹರ್ ಲಾಲ್ ಧಡಕ್ಗೆ ಸಂಬಂಧಿಸಿದ ಒಂದು ಆಕ್ಷೇಪಾರ್ಹ ವಿಡಿಯೋ ಡೆಲ್ಲಿ ಮುಂಬೈ ಹೆದ್ದಾರಿಯಲ್ಲಿ ವೈರಲ್ ಆಗಿತ್ತು. ಸೊ ಈ ಘಟನೆ ರಾಜಕೀಯ ವಲಯದಲ್ಲಿ ಭಾರೀ ಚರ್ಚೆಗೆ ಕಾರಣ ಆಗಿತ್ತು. ನಂತರ 2022ರಲ್ಲಿ ಮಹಾರಾಷ್ಟ್ರದ ಸೊಲ್ಲಾಪುರ್ ಜಿಲ್ಲೆಯ BJP ನಾಯಕ ಶ್ರೀಕಾಂತ್ ದೇಶ್ಮುಖ್ ಒಬ್ಬ ಮಹಿಳೆ ಜೊತೆಗೆ ಲೈಂಗಿಕ ಕೃತ್ಯದಲ್ಲಿ ತೊಡಗಿರೋ ವಿಡಿಯೋ ವೈರಲ್ ಆಗಿತ್ತು. ಈ ವಿಡಿಯೋದಲ್ಲಿ ಒಬ್ಬ ಮಹಿಳೆ live ನಲ್ಲಿ ಶ್ರೀಕಾಂತ್ನನ್ನ BJP ನಾಯಕ ಅಂತ ಪರಿಚಯಿಸಿದ್ಲು. ಈ ಘಟನೆ ಬಳಿಕ ಶ್ರೀಕಾಂತ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ರು. ಇನ್ನು 2025ರಲ್ಲಿ ಮಧ್ಯಪ್ರದೇಶದ ಮನ್ಸೌರ್ ಜಿಲ್ಲೆಯಲ್ಲಿ BJP ಬೆಂಬಲಿತ ರಾಜಕಾರಣಿಯ ಪತಿಯಾದ ಮನೋಹರ್ ಲಾಲ್ ಧಕ್ಕಡ್ ಒಬ್ಬ ಮಹಿಳೆ ಜೊತೆಗೆ ದೆಹಲಿ ಮುಂಬೈ ಎಕ್ಸ್ಪ್ರೆಸ್ ವೇನಲ್ಲಿ ಅಶ್ಲೀಲ ಕೃತ್ಯದಲ್ಲಿ ತೊಡಗಿರೋದು ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು ಪೊಲೀಸರು ಧಕ್ಕಡ್ ವಿರುದ್ಧ ಎಫ್ಐಆರ್ ದಾಖಲಿಸಿದ್ರು. ಇನ್ನು 2023ರಲ್ಲಿ ತ್ರಿಪುರಾ ವಿಧಾನಸಭೆಯ ಅಧಿವೇಶನದ ವೇಳೆ BJP ಶಾಸಕ ಜದಲ್ ಲಾಲ್ ನಾಥ್ ತಮ್ಮ ಮೊಬೈಲ್ನಲ್ಲಿ ಅಶ್ಲೀಲ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರೋದು ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಈ ಘಟನೆ ಕರ್ನಾಟಕದ 2012ರಲ್ಲಿ ನಡೆದ ಘಟನೆಯನ್ನು ನೆನಪಿಸಿತ್ತು. ಸೊ ಇದರಲ್ಲಿ ಕೆಲವು ಶಾಸಕರು ಇದೇ ರೀತಿಯ ವರ್ತನೆಯಲ್ಲಿ ಸಿಕ್ಬಿದ್ದಿದ್ರು. ಇನ್ನು 2023ರಲ್ಲಿ ಮಹಾರಾಷ್ಟ್ರದ BJP ರಾಜ್ಯ ಉಪಾಧ್ಯಕ್ಷ ಕಿರೀಟ್ ಸೋಮಯ್ಯ ಅವರದ್ದು ಎನ್ನಲಾದ ಒಂದು ಅಶ್ಲೀಲ ವಿಡಿಯೋ ಮರಾಠಿ ಸುದ್ದಿವಾಹಿನಿಯಲ್ಲಿ ಪ್ರಸಾರವಾಗಿತ್ತು. ಸೊ ಈ ವಿಡಿಯೋದಲ್ಲಿ ಆತ ಒಬ್ಬ ಮಹಿಳೆ ಜೊತೆಗೆ ಅನುಚಿತವಾಗಿ ವರ್ತಿಸ್ತಾ ಇರೋದು ಕಂಡುಬಂದಿತ್ತು. ಸೋಮಯ್ಯ ಈ ಆರೋಪಗಳನ್ನು ನಿರಾಕರಿಸಿ ವಿಡಿಯೋವನ್ನು ತಿರುಚಲಾಗಿದೆ ಅಂತ ವಾದಿಸಿದ್ರು, ತನಿಖೆಗೆ ಒತ್ತಾಯಿಸಿದ್ರು. ನೆಕ್ಸ್ಟ್ 2023ರಲ್ಲಿ ಉತ್ತರ ಪ್ರದೇಶದ ಅಲಿಘಡ್ನಲ್ಲಿ ಸಾರ್ವಜನಿಕ ಕಾರ್ಯಕ್ರಮವೊಂದರಲ್ಲಿ BJP ಸಂಸದ ಸತೀಶ್ ಗೌತಮ್ ಒಬ್ಬ ಮಹಿಳಾ ಶಾಸಕಿಯನ್ನ ಅನುಚಿತವಾಗಿ ಸ್ಪರ್ಶಿಸಿದ್ದು ವಿಡಿಯೋದಲ್ಲಿ ಸೆರೆಯಾಗಿತ್ತು. ಸೊ ಈ ಘಟನೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿ ವಿರೋಧ ಪಕ್ಷಗಳಿಂದ ತೀವ್ರ ಟೀಕೆಗೆ ಒಳಗಾಗಿತ್ತು. ಇನ್ನು ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಕರ್ನಾಟಕದ ರಾಜಕೀಯದಲ್ಲಿ ದೊಡ್ಡ ವಿವಾದವನ್ನು ಸೃಷ್ಟಿಸಿತು. ಸುಮಾರು 2000 ವಿಡಿಯೋಗಳು ಇದೆ ಎನ್ನಲಾದಂತಹ ಪೆನ್ಡ್ರೈವ್ ಹಾಸನದ ಬೀದಿ ಬೀದಿಗಳಲ್ಲಿ ಬಿದ್ದಿತ್ತು. ಅದರಲ್ಲೂ ಮಹಿಳೆಯರ ಮೇಲಿನ ಅತ್ಯಾಚಾರ ಪ್ರಕರಣಗಳು ಪ್ರಜ್ವಲ್ ರೇವಣ್ಣ ಮೇಲಿದೆ. ಇದೀಗ ಜೈಲಿನಲ್ಲಿರುವಂತಹ ಪ್ರಜ್ವಲ್ ರೇವಣ್ಣನ ಪ್ರಕರಣದ ತನಿಖೆ ನಡೀತಾ ಇದೆ. ಸೊ ಈ ಎಲ್ಲಾ ಘಟನೆಗಳು ಕೇವಲ ಒಬ್ಬ ವ್ಯಕ್ತಿಯ ದುರ್ನಡತೆಗೆ ಮಾತ್ರ ಸೀಮಿತವಾಗಿಲ್ಲ. ಇದು ರಾಜಕೀಯ ವಲಯದಲ್ಲಿ ಅಧಿಕಾರದ ದುರ್ಬಳಕೆಯನ್ನು ಎತ್ತಿ ತೋರಿಸುತ್ತೆ. ಇಂತಹ ಘಟನೆಗಳು ಸಮಾಜದಲ್ಲಿ ಕಾನೂನಿನ ವಿಶ್ವಾಸವನ್ನು ಕುಗ್ಗಿಸುತ್ತೆ. ಇಂತಹ ಘಟನೆಗಳು ಮಹಿಳೆಯರನ್ನ ಕೇವಲ ಭೋಗದ ವಸ್ತುವಿನಂತೆ ಕಾಣೋ ಕೆಲವು ರಾಜಕೀಯ ನಾಯಕರ ಮನಸ್ಥಿತಿಯನ್ನು ತೋರಿಸುತ್ತೆ. ತನ್ನ ಕೃತ್ಯಗಳಿಗೆ ಯಾವುದೇ ಶಿಕ್ಷೆ ಆಗೋದಿಲ್ಲ ಅನ್ನೋ ಧೈರ್ಯವನ್ನ ತನ್ನ ರಾಜಕೀಯ ಪ್ರಭಾವದಿಂದ ಎಂಥ ಸನ್ನಿವೇಶವನ್ನು ಎದುರಿಸಬಹುದು ಅನ್ನೋ ರಾಜಕೀಯ ನಾಯಕರ ನಿಲುವನ್ನು ತೋರಿಸುತ್ತೆ.
ಇಂಥ ಧೋರಣೆ ಮಹಿಳೆಯರಿಗೆ ಸಮಾಜದಲ್ಲಿ ಸಮಾನತೆ ಮತ್ತು ಗೌರವದಿಂದ ಬದುಕೋಕೆ ತೊಡಕಾಗತ್ತೆ. ರಾಜಕೀಯ ನಾಯಕರು ಮತ್ತು ಅವರ ಕುಟುಂಬದವರು ಮಹಿಳೆಯರಿಗೆ ಗೌರವ ಕೊಡುವ ಮತ್ತು ಅವರನ್ನು ಸಮಾನವಾಗಿ ಕಾಣುವ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.